Get ready for victory passes. ಸಂಜೆ ಐದಕ್ಕೆ ವಿಕ್ಟರಿ ಪರೇಡ್. ಈ ಒಂದು ಪೋಸ್ಟ್ಗೆ ಹನ್ನೊಂದು ಜನರು ಬಲಿಯಾದ್ರ. ಇದೇ ನೋಡಿ ಆ ಪೋಸ್ಟ್, ಇಲ್ಲೇ ಎಡವಟ್ಟು ಆಗಿದ್ದು. ಬರೋಬ್ಬರಿ ಹನ್ನೊಂದು ಜನರು ಬಲಿಯಾಗೋದಕ್ಕೂ ಇದೇ ಕಾರಣ. ಐವತ್ತಕ್ಕೂ ಹೆಚ್ಚು ಜನರು ಕಾಲ್ತುಳಿತದಲ್ಲಿ ಗಾಯಗೊಳ್ಳೋದಕ್ಕೂ ಇದೇ ಕಾರಣ. ಬೆಂಗಳೂರು ಪೊಲೀಸರೇ ಅನುಮತಿ ಕೊಟ್ಟಿರಲಿಲ್ಲ. ಆಗಲೇ ಆರ್ಸಿಬಿ ಮ್ಯಾನೇಜ್ಮೆಂಟ್ ಸೋಷಿಯಲ್ ಮೀಡಿಯಾದಲ್ಲಿ ಘೋಷಣೆ ಮಾಡಿಬಿಟ್ಟಿತ್ತು, ವಿಕ್ಟರಿ ಪರೇಡ್ಗೆ ಬನ್ನಿ, ಸಂಜೆ ಐದರಿಂದ ಆರರವರೆಗೆ ವಿಧಾನಸೌಧದಿಂದ ಆರಂಭಗೊಂಡು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಂತ್ಯವಾಗಲಿದೆ. ಈ ರೀತಿ ಯಾರಾದ್ರೂ ಅನುಮತಿ ಪಡೆಯದೆ ಪೋಸ್ಟ್ ಹಾಕ್ತಾರಾ? ನೀವೇ ಹೇಳಿ. ಇಂತಹದೊಂದು ಎಡವಟ್ಟನ್ನ ಆರ್ಸಿಬಿ ಮ್ಯಾನೇಜ್ಮೆಂಟ್ ಮಾಡಿ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇರಬೇಕಾದ್ರೆ ಹೀಗೆ ಮಾಡಿದ್ರೆ ಏನಾಗತ್ತೆ ಅನ್ನೋ ಊಹೆನಾದ್ರೂ ಬೇಡವಾ? ಸದ್ಯ ಇದೇ ಪೋಸ್ಟ್ ಮುಂದಿಟ್ಕೊಂಡು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ತನಿಖಾ ತಂಡವು R C B franchise, Karnataka State Cricket Association, Bengaluru police ಮತ್ತು ಕಾರ್ಯಕ್ರಮದ ಆಯೋಜಕರಿಗೆ ನೋಟಿಸ್ ನೀಡಿದೆ. ಕಾಲ್ತುಳಿತ ಪ್ರಕರಣ ಇಡೀ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಹಾಗಾಗಿ ಕರ್ನಾಟಕ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ. ಈ ಘಟನೆಯ ವಿಶೇಷ ತನಿಖೆಯು ಆರಂಭವಾಗಿದೆ. ಕಾಲ್ತುಳಿತಕ್ಕೂ ಮುಂಚೆ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ದ ಒಂದು ಪೋಸ್ಟ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆಡಳಿತ ಮಂಡಳಿಗೆ ಸಂಕಷ್ಟ ತಂದೊಡ್ಡಿದೆ. ಉಚಿತ ಪಾಸ್, ಸಾವು ಖಚಿತ. ಸ್ಟೇಡಿಯಂನಲ್ಲಿ ಎಲ್ಲವೂ ಔಟ್ ಆಫ್ ಕಂಟ್ರೋಲ್. ದಿಕ್ಕು ತೋಚದಂತಾದ ಪೊಲೀಸರು. ಜನರನ್ನ ರಕ್ಷಣೆ ಮಾಡೋದೇ ಸವಾಲ್. ಹದಿನೆಂಟು ವರ್ಷಗಳ ನಂತರ ಮೊದಲ ಬಾರಿ ಐಪಿಎಲ್ ಪ್ರಶಸ್ತಿ ಗೆದ್ದ ಸಂಭ್ರಮ ಬೆಂಗಳೂರಿನಲ್ಲಿ ಆಚರಿಸಲು ಆರ್ಸಿಬಿ ಹೊರಟಿತ್ತು. ಆದರೆ ಚಿನ್ನಸ್ವಾಮಿಯಲ್ಲಿ ಸಮಾರಂಭ ಆರಂಭವಾಗೋದಕ್ಕೂ ಮೊದಲೇ ಸಾವಿನ ಸುದ್ದಿ ಎಲ್ಲೆಡೆ ಹಬ್ಬಿತ್ತು. ಇಬ್ಬರು ಮೂವರು ಮೃತಪಟ್ಟಿದ್ದಾರೆ ಅನ್ನೋ ಸುದ್ದಿ ಹರಿದಾಡಿತ್ತು. ಆದರೆ ಆ ಘಟನೆಯಲ್ಲಿ ಬರೋಬ್ಬರಿ ಹನ್ನೊಂದು ಜನರು ಪ್ರಾಣ ಬಿಟ್ಟಿದ್ದಾರೆ. ಬುಧವಾರ ಆರ್ಸಿಬಿ ತಂಡವು ತನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನಿಗಳನ್ನ ಆಹ್ವಾನಿಸಿ ಪೋಸ್ಟ್ ಹಾಕಿತ್ತು.
ಅದರಲ್ಲಿ ಆರ್ಸಿಬಿ ವಿಜಯೋತ್ಸವ ಬುಧವಾರ ಸಂಜೆ ಐದು ಗಂಟೆಗೆ ಬೆಂಗಳೂರಿನಲ್ಲಿ ನಡೆಯಲಿದೆ. ವಿಜಯೋತ್ಸವದ ಮೆರವಣಿಗೆಯ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಂಭ್ರಮಾಚರಣೆ ನಡೆಯಲಿದೆ. ಪೊಲೀಸರು ಮತ್ತು ಇತರ ಅಧಿಕಾರಿಗಳು ನಿಗದಿಪಡಿಸಿದ ಮಾರ್ಗಸೂಚಿಗಳನ್ನು ಪಾಲಿಸುವಂತೆ ನಾವು ಎಲ್ಲ ಅಭಿಮಾನಿಗಳನ್ನ ವಿನಂತಿಸುತ್ತೇವೆ. ಇದರಿಂದ ಎಲ್ಲರೂ ರೋಡ್ ಶೋವನ್ನು ಶಾಂತಿಯುತವಾಗಿ ಆನಂದಿಸಬಹುದು ಎಂದು ಬರೆಯಲಾಗಿತ್ತು. ಜೊತೆಗೆ ಉಚಿತ ಪಾಸ್ ಎಂದು ಘೋಷಣೆ ಮಾಡಿ ಅದಕ್ಕೆ ಒಂದು ಲಿಂಕ್ ನೀಡಲಾಗಿತ್ತು. ಇದೇ ಕಾರಣಕ್ಕೆ ಅಭಿಮಾನಿಗಳು ಮುಗಿಬಿದ್ದಿದ್ರು. ಸಾವಿರಾರು ಅಂತ ಇದ್ದವರು ಲಕ್ಷಗಟ್ಟಲೆ ಸ್ಟೇಡಿಯಂಗೆ ಲಗ್ಗೆ ಇಟ್ಟೆಯೇ ಬಿಟ್ಟಿದ್ರು. ಅಭಿಮಾನಿಗಳನ್ನ ಆಹ್ವಾನ ಮಾಡಿದ್ದು ಮಾತ್ರವಲ್ಲದೆ ಉಚಿತ ಪಾಸ್ ಘೋಷಣೆ ಮಾಡಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಆಗಮಿಸಲು ಕಾರಣವಾಗಿದೆ ಎಂದು ತಿಳಿದುಬಂದಿದೆ. ಬೆಂಗಳೂರು ಪೊಲೀಸರು ಮೆರವಣಿಗೆಗೆ ಭದ್ರತಾ ಕಾರಣ ನೀಡಿ ಅನುಮತಿ ನೀಡಿರಲಿಲ್ಲ. ಆದರೂ ಆರ್ಸಿಬಿ ಮ್ಯಾನೇಜ್ಮೆಂಟ್ ಎಡವಟ್ಟು ಮಾಡಿಕೊಂಡು ಉದ್ದಟತನ ಮೆರೆದಿದ್ದಕ್ಕೆ ಹನ್ನೊಂದು ಜನರು ಈ ದಿನ ಬಲಿಯಾಗಿದ್ದಾರೆ. ಸದ್ಯ ಎಫ್ಐಆರ್ ಆಗಿದ್ದು ರಾಜಕೀಯ ಕೆಸರೆರಚಾಟವು ಜೋರಾಗಿ ನಡೀತಾ ಇದೆ. ಈ ಪ್ರಕರಣ ರಾಜಕೀಯ ತಿರುವು ಪಡೆದುಕೊಂಡಿದ್ದು ಮುಂದೆ ಏನಾಗುತ್ತೋ ಏನೋ. News room Kannada medium twenty four into seven.